ಸ್ನೇಹಿತರೆ ನಮಸ್ಕಾರ. ಇದು ನಮ್ಮ ಊರಿನಲ್ಲಿ ಇಂದು ನಡೆದ Gaadenth Khel Mel, ಅಂದ್ರೆ ಗದ್ದೆಯಲ್ಲಿ ಒಂದು ದಿನದ ಒಂದು ಸಂಭ್ರಮ. ಮುಂಗಾರು ಮಳೆ ಬಿರುಸು ಪಡೆಯುವಂತಹ ಸಮಯ, ಕೃಷಿ ಕೆಲಸಗಳು ಶುರುವಾಗುವಂತಹ ಸಮಯ. ನಮ್ಗೆ ಇವಾಗ್ಲೂ ನೆನಪಿದೆ, ನಾವು ಸಣ್ಣ ಇರಬೇಕಾದ್ರೆ ಈ ಕೃಷಿ ಕೆಲಸ ಶುರುವಾಗುವ ಸಾಧಾರಣ ಈ ಜೂನ್ ತಿಂಗಳಲ್ಲಿ ಮುಂಗಾರು ಮಳೆ ಶುರುವಾಗುವಾಗ ಅದೊಂದು ಒಂದು ಸಂಭ್ರಮದ ವಾತಾವರಣ. ಅಂದ್ರೆ ಮನೆ ಮಂದಿಗೆಲ್ಲ ಒಂಥರ ಹಬ್ಬದ ರೀತಿಯ ಒಂದು ವಾತಾವರಣ. ದೈತ್ಯ ಗಾತ್ರದ ಕೋಣಗಳು ಗದ್ದೆಗಳಲ್ಲಿ ಉಳುವ ಒಂದು ದೃಶ್ಯ, ಆ ಒಂದು ಭತ್ತದ ಸಸಿಯನ್ನು ನೆಡುವಂತಹ ದೃಶ್ಯ, ಅದೊಂದು ಒಂದು ಅದ್ಭುತವಾದ ನೆನಪುಗಳು. ಬಹುಶಃ ಇಂದಿನ ಜನಾಂಗಕ್ಕೆ ಆ ಒಂದು ನೆನಪುಗಳು ಎಲ್ಲೋ ಒಂದು ಮುಸುಕಾಗುವಂತಹ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಮ್ಮ ಇಂದಿನ ಯುವ ಜನತೆಗೆ ಹಾಗೂ ಸ್ಪೆಷಲಿ ನಮ್ಮ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ನಮ್ಮ ಬಹಳಷ್ಟು ಮಕ್ಕಳಿಗೆ ಗದ್ದೆಯಲ್ಲಿ ಇಳಿದು ಕೂಡ ಗೊತ್ತಿರುವುದಿಲ್ಲ. ಅಂಥ ಒಂದು ಸಿಚುವೇಶನ್ ಅಲ್ಲಿ ಇಂಥ ಒಂದು ಪ್ರೋಗ್ರಾಮ್ ತುಂಬಾ ಅರ್ಥಪೂರ್ಣವಾದಂತಹ ಒಂದು ಪ್ರೋಗ್ರಾಮ್. ಇದರಲ್ಲಿ ಬೇರೆ ಬೇರೆ ವಿಭಾಗಗಳಲ್ಲಿ ಪುರುಷರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಕೂಡ ಆಯೋಜಿಸಿದ್ರು. ಈ ಗದ್ದೆಗಳಲ್ಲಿ ಓಡುವ ಸ್ಪರ್ಧೆ, ಕಂಬಳದ ಓಟದ ಸ್ಪರ್ಧೆ, ಹಾಗೆ ಮಡಕೆ ಹೊಡೆಯುವ ಸ್ಪರ್ಧೆ, ಹೀಗೆ ಬಹಳಷ್ಟು ಸ್ಪರ್ಧೆಗಳು. ಈ ಒಂದು ಒಂದು ಅದ್ಭುತವಾದ ಒಂದು ವಾತಾವರಣ, ತುಂಬಾ ಖುಷಿ ಆಯ್ತು. ಧಾರಾಕಾರವಾಗಿ ಮಳೆ ಸುರಿತಿದ್ರು ಊರಿನ ಜನಗಳೆಲ್ಲ ಒಟ್ಟಿಗೆ ಸೇರಿ ಒಂದು ಏಕಮತ್ಯದಿಂದ ಇಂಥ ಒಂದು ಪ್ರೋಗ್ರಾಮ್ ಅನ್ನು ಮಾಡಿರುವುದು ಬಹಳ ಶ್ಲಾಘನೀಯ. ಅದೇ ರೀತಿಯಲ್ಲಿ ಒಂದು ಕಂಬಳದ ಒಂದು ಕೋಣದ ಅದರ ಒಂದು ಸಾಂಕೇತಿಕ ಓಟದ ಒಂದು ನೋಟ ಕೂಡ ನೋಡ್ಲಿಕ್ಕೆ ಸಿಕ್ಕಿತು. ಸೊ ಮಕ್ಕಳು ಎಲ್ಲರೂ ತುಂಬಾ ಬಹಳ ಬಹಳ ಖುಷಿ ಪಟ್ರು. ಸೊ ಒಂಥರ ಭಾರಿ ಮಜಾ ಆದಂತಹ ಒಂದು ಪ್ರೋಗ್ರಾಮ್. ಮನುಷ್ಯ ಆಧುನಿಕತೆಯಲ್ಲಿ ಎಷ್ಟೇ ಮುಂದುವರಿದ್ರು ಕೂಡ ನಾವು ಈಗಿನ ಪ್ರತಿಯೊಂದು ಕೆಲಸಕ್ಕೂ ಮಷೀನ್ ಮಯ ಆಗಿದೆ. ಫಾರ್ ಎಕ್ಸಾಂಪಲ್, ಈಗ ಉಳುವ ಕೋಣಗಳು ಮಷೀನ್ ರಿಪ್ಲೇಸ್ ಆಗಿದೆ, ಹಾಗೆ ಭತ್ತ ಕಟಾವು ಅಂತ ಎಲ್ಲ ಕೆಲಸಗಳು ಮಷೀನ್ ಮಯವಾಗಿದೆ. ಆದ್ರೂ ಕೂಡ ನಾವು ಎಲ್ಲೋ ಒಂದ್ ಕಡೆ ನಮ್ಮ ಹಿಂದಿನ ಪದ್ಧತಿಗಳು, ನಮ್ಮ ಹಳೆಯ ಬೇರು ಅಂತ ಏನ್ ಹೇಳ್ತಾರೆ, ಹಿಂದಿನ ಸಂಸ್ಕೃತಿ ಪದ್ಧತಿಗಳನ್ನು ಆವಾಗ ಆವಾಗ ಒಂದು ಮೆಲುಕು ಹಾಕೊಂಡು ಆ ಒಂದು ಸಂಭ್ರಮ ಪಡ್ಲೇಬೇಕು. ಯಾಕೆಂದ್ರೆ ಇದು ಒಂಥರ ನಾವು ಪ್ರಕೃತಿಯ ಜೊತೆಗೆ ಒಂದು ನಂಟು ಅಂತ ಹೇಳ್ತಾರೆ, ಆ ರೀತಿಯ ಒಂದು ಕನೆಕ್ಷನ್ ಇರ್ತದೆ. ಇದು ಯಾವಾಗ್ಲೂ ನಾವು ಮರಿಬಾರ್ದು ಅಂತ ಹೇಳ್ತಾ thank you so much ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ. Jeevana Ogatu ಎಂಬ ಈ ನನ್ನ ಕನ್ನಡ ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.